ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, BA third ಸೆಮ್ಮಿನ QT ಪೇಪರ್ನ ಮತ್ತೊಂದು ಸೆಷನ್ಗೆ ನಿಮ್ಮನ್ನೆಲ್ಲರನ್ನ ಸ್ವಾಗತಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ಸೆಷನ್ನಲ್ಲಿ, ಕಳೆದ ಸೆಷನ್ನಲ್ಲಿ ಸಮತೋಲನ ಬೆಲೆ ಕಂಡುಹಿಡಿಯೋದು ಹೇಗೆ ಅಂತ ಹೇಳ್ಕೊಟ್ಟೆ. ನಂತರ ಸಮತೋಲನ ಬೆಲೆಯ ಜೊತೆಗೆ ಸಮತೋಲನ ಪ್ರಮಾಣವನ್ನು ಕಂಡುಹಿಡಿದೆ. ಈಗ ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ಉಪಯೋಗಿಸ್ಕೊಂಡು, ಕಳೆದ ಸೆಷನ್ನಲ್ಲಿ ಇರೋದನ್ನು ಉಪಯೋಗಿಸ್ಕೊಂಡು ಅದನ್ನು ನಕ್ಷೆಯಲ್ಲಿ ತೋರಿಸುವಂಥ ಕೆಲಸವನ್ನು ಮಾಡ್ತೀನಿ. ಇದು ತುಂಬ ಸುಲಭದ ಲೆಕ್ಕಾಚಾರ. ನಕ್ಷೆಯಲ್ಲಿ ತೋರಿಸಿ ಅಂತಿದೆ. ಕಳೆದ ಪ್ರಶ್ನೆಯನ್ನು ಒಂದು ಸ್ವಲ್ಪ ನೋಡ್ಕೊಳ್ಳಿ. ಎ ಬಿ ಎರಡು ಪ್ರಶ್ನೆ ಇದ್ದಾವೆ. ಬೆಲೆ ಕಂಡುಹಿಡಿಯಿರಿ ಮತ್ತು ಪ್ರಮಾಣ ಕಂಡುಹಿಡಿಯಿರಿ ಅಂತ ಎ ಆಯಿತು. ಈಗ ನಕ್ಷೆಯಲ್ಲಿ ತೋರಿಸಿ ಅಂತ ಹಾಕಿದೆ. ಒಂದೇ ಸೆಷನ್ನಲ್ಲಿ ಒಂದ್ಸಲ ರೆಕಾರ್ಡ್ ಮಾಡಿದೆ, ಮತ್ತೇನೋ ಜಾಸ್ತಿ ಅನಿಸ್ತೈತೇನೋ ಮಕ್ಕಳಿಗೆ ಅಂತೇಳಿ ಅದನ್ನು ತಂದ್ಬಿಟ್ಟು ಈಗ ಇದನ್ನು ಎರಡನೇ ಸೆಷನ್ನಿಗೆ ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲನೇ ಸೆಷನ್ ಕಂಪ್ಲೀಟ್, ಅಲ್ಲಿಗೆ ಅದು ಸಂಪೂರ್ಣ ಆಗ್ತದೆ. ಈಗ ಅದನ್ನು ನಕ್ಷೆದಾಗ ತೋರಿಸೋದು ತುಂಬ ಸುಲಭ. ಅದು ಈಗ ನಕ್ಷೆಯಲ್ಲಿ ತೋರಿಸೋದಕ್ಕಿಂತ ಮೊದಲು ಸಮತೋಲನ ಬೆಲೆ ಎಷ್ಟು ಅಂತ ಬರೀತೀನಿ. ಬೆಲೆ ಎಷ್ಟಿದೆ, ನೀವು ಕಂಡುಹಿಡಿದಂಥ ಬೆಲೆ ಎಷ್ಟಿದೆ ನೆನ್ಪು ಮಾಡ್ಕೊಳ್ಳಿ, 1, ಹೌದಾ? ಆ ಬೆಲೆಯನ್ನು ಉಪಯೋಗಿಸ್ಕೊಂಡು ನಕ್ಷಾ ನಿರೂಪಣೆಯನ್ನು ಮಾಡ್ತಾ ಹೋಗೋಣ. ನಕ್ಷಾ ನಿರೂಪಣೆ ಅಂದ್ರೆ ನಕ್ಷೆಯಲ್ಲಿ ಹಾಕುವಂಥ ಕೆಲಸವನ್ನು ಮಾಡ್ತಾ ಹೋಗೋಣ. ನಕ್ಷೆಯಲ್ಲಿ ಹಾಕಬೇಕು ಅಂತಂದ್ರೆ ಸಾಮಾನ್ಯವಾಗಿ ಮೊದಲು ಬೇಡಿಕೆ ಬಿಂಬಕವನ್ನು ಮಾಡೋಣ, ಆಮೇಲೆ ಪೂರೈಕೆ ಬಿಂಬಕವನ್ನು ಮಾಡೋಣ. ಇಲ್ಲಿ ಬೇಡಿಕೆ ಬಿಂಬಕ ಅಂತ ಬರೀತೀನಿ. ಬೇಡಿಕೆ ಬಿಂಬಕ, ಬೇಡಿಕೆ ಬಿಂಬಕದಲ್ಲಿ ಏನಿದೆ? D is equal to 11 minus 2P, 11 minus 2P ನಮ್ಗೆ ಗೊತ್ತಿರೋಂಥದ್ದು. ಈಗ ಬೆಲೆ ಒಂದು ಕಂಡುಹಿಡಿದಿದ್ದೀವಿ. ಈಗ ಬೆಲೆ 0 ಇದ್ರೆ ಏನಾಗ್ತದೆ, ಅಲ್ಲಿಂದ ಸ್ಟಾರ್ಟ್ ಮಾಡೋಣ. ಸಾಮಾನ್ಯವಾಗಿ ಒಂದು 3 ಅಷ್ಟೇ ತೋರಿಸ್ರಿ ಸಾಕು ಪರೀಕ್ಷೆಯಲ್ಲಿ. ಅವನಾಗಿ ಕೇಳಿದ್ರೆ, ನಕ್ಷೆಯಲ್ಲಿ ಕೇಳೋದಿಲ್ಲ, ಆದರೂ ಅದನ್ನು ಹೇಳಿರ್ತೀನಿ. ಕೇಳಿದ್ರೆ ಕೇವಲ ಬೆಲೆ 0 ಇದ್ದಾಗ, ಬೆಲೆ ಶೂನ್ಯವಿದ್ದಾಗ, ಶೂನ್ಯ ಶೂನ್ಯ ಇದ್ದಾಗ, if B is equal to 0, ಅವಾಗ ಏನಾಗುತ್ತೆ? B is equal to 11 minus 2P, D is equal to ಇದನ್ನೇ ಬರಿತೀನಿ, 11 ಮೈನಸ್ 2, P ಎಷ್ಟಿದೆ ಅಂತ ನೀವು ಕಲ್ಪನೆ ಮಾಡ್ಕೊಂಡಿರಿ, 0 0, P is equal to 0 0 ಅಂತ ಕಲ್ಪನೆ ಮಾಡ್ಕೊಂಡಿರಿ. ಆ 0ಯನ್ನು ಇಲ್ಲಿ ಹಾಕೋಣ. ಅವಾಗ ಏನಾಗುತ್ತೆ? D is equal to 11 minus 2 0 0. ಹಾಗಾದ್ರೆ D is equal to 11. ಹಾಗಾದ್ರೆ ಈಗ ಇನ್ನೊಂದು ಟೇಬಲ್ ಅನ್ನ ಮಾಡ್ತಾ ಹೋಗೋಣ. ಪಕ್ಕಕ್ಕನೇ ಟೇಬಲ್ ಹಾಕ್ಬಿಡೋಣ, ಅಲ್ಲಿಗೆ ಸ್ಪಷ್ಟವಾಗಿರ್ತದೆ. ಯಾಕಂದ್ರೆ ಇಲ್ಲಿ ಬೋರ್ಡ್ನಲ್ಲಿ ಇದಾಗಲ್ಲ, ಪರೀಕ್ಷೆಯಲ್ಲೂ ಹಾಗೆ ಪಕ್ಕಕ್ಕನೇ ಟೇಬಲ್ ಹಾಕೊಂಡ್ಬಿಡಿ. ಈಗ ಟೇಬಲ್ ಅನ್ನು ಹಾಕ್ತೀನಿ ನೋಡಿ, ಸ್ಪಷ್ಟವಾಗಿ ಟೇಬಲ್ ಅನ್ನು ತೋರಿಸ್ತೀನಿ. ಒಂದು ಕಡೆಗೆ ಬೆಲೆಯನ್ನ ತೋರಿಸ್ತೀನಿ, ಮತ್ತೊಂದು ಕಡೆಗೆ ಬೇಡಿಕೆಯನ್ನ ತೋರಿಸ್ತೀನಿ. ಬೆಲೆ ಶೂನ್ಯವಾದಾಗ ಬೇಡಿಕೆ ಎಷ್ಟಾಗಿತ್ತು? 11 ಬಂತು.
ಹಾಗಾದ್ರೆ ಈಗ ಬೆಲೆ 1 ಇದ್ದಾಗ, ನೆಕ್ಸ್ಟ್ ನೋಡಿ, ಬೆಲೆ 1 ಇದ್ದಾಗ P is equal to 1 ಇತ್ತಂದ್ರೆ ಏನಾಗುತ್ತೆ? ಅದನ್ನು ಮತ್ತೊಮ್ಮೆ ಬಿಡಿಸಿ ತೋರಿಸ್ತೀನಿ. P is equal to 1 ಇದ್ರೆ D is equal to 11 minus 2, P ಎಷ್ಟಿದೆ? 1 ಇದೆ, ಹೌದಾ? ಹಾಗಾದ್ರೆ 11 ಮೈನಸ್ 2 ಒಂದೇ ಗುಣಿಸೋದು, ಬ್ರಾಕೆಟ್ ಗುಣಿಸೋದು, 2 ಒಂದೇ 2, 11ಕ್ಕೆ 2 ಹೋದ್ರೆ D is equal 11ಕ್ಕೆ 2 ಹೋದ್ರೆ 9. ಹಾಗಾಗಿ ಸಾಮಾನ್ಯವಾಗಿ D is equal to 9 ಬಂದಮೇಲೆ ಇಲ್ಲಿ 1ಕ್ಕೆ 9, ಹೌದಾ? ಸ್ವಲ್ಪ ನಿಧಾನವಾಗಿ ಮಾಡ್ಕೊಂತ ಹೋಗಿ ಅಷ್ಟೇ, ನಿಧಾನವಾಗಿ ಮಾಡ್ಕೊಂತ ಹೋಗಿ ಬರ್ತದೆ. ಇನ್ನು P is equal to 2 ಇದ್ರೆ ಏನಾಗುತ್ತೆ ಅಂತ ನೋಡೋಣ. P is equal to 2 ಇದ್ರೆ ಏನಾಗುತ್ತೆ? P is equal to 2 ಇದ್ರೆ ಸಾಕು, ಮೂರೇ ತೋರಿಸ್ತೀನಿ. P is equal to 2 ಇದ್ರೆ, P is equal to 2 ಇದ್ರೆ ಏನಾಗ್ತದೆ ಅವಾಗ? 2 2 2 2 4, 2 2 4, 11ರ 4 ಹೋದ್ರೆ 7, 7, 11 4 ಹೋದ್ರೆ 7. ಹಾಗಾಗಿ ಇದನ್ನ ಸಾಮಾನ್ಯವಾಗಿ, ಹೌದಾ, ಹಾಗೆ ಇದನ್ನ ಬೇಡಿಕೆಗೆ ಮಾಡಿದ್ರಿ, ಇದನ್ನೇ ಚಿತ್ರದಲ್ಲಿ ಹಾಕೋದು. ಬೇಡಿಕೆ ರೇಖೆ ಫಸ್ಟ್ ಇಯರ್ನಲ್ಲಿ ಹಾಕಿ ಬಂದಿದ್ದೀರಿ. ಈಗ ಅದನ್ನ ಮಾಡೋದಕ್ಕಿಂತ ಮುಂಚೆ ಪೂರೈಕೆಯನ್ನು ತೋರಿಸ್ತೀನಿ. ಇದನ್ನು ಪೂರೈಕೆ ಅಥವಾ ನೀಡಿಕೆ ಬಿಂಬಕದಲ್ಲಿ ತೋರಿಸ್ತೀನಿ. ನೀಡಿಕೆ ಬಿಂಬಕ, ನೀಡಿಕೆ ಬಿಂಬಕ S is equal to 2P plus 7, 2P plus 7. So S is equal to, ಈಗ P is equal to 0 ಆದರೆ, P is equal to 0 ಆದರೆ, P is 0 ಆದರೆ 2, P ಎಷ್ಟಾಗಿದೆ? 0, 0 ಪ್ಲಸ್ 7, 2 2 2 ಇಂಟು 0 0 7. ಹಾಗಾದರೆ 7. ಈಗ ಇಲ್ಲಿ ನೀಡಿಕೆ ಪಟ್ಟಿ ಹಾಕಿ, ನೀಡಿಕೆ ಪಟ್ಟಿ, ಇಲ್ಲಿ ಬೇಡಿಕೆ ಪಟ್ಟಿ, ಬೇಡಿಕೆ ಪಟ್ಟಿ, ನೀಡಿಕೆ ಪಟ್ಟಿಯಲ್ಲಿ ಬೆಲೆ ನೀಡಿಕೆ, ಬೆಲೆ ಶೂನ್ಯವಾದಾಗ ಎಷ್ಟು ಬಂದಿದೆ? 7. ಅದರಂತೆ ಬೆಲೆ ಒಂದಾದರೆ ಏನಾಗುತ್ತೆ ಅಂತ, ಬೆಲೆ ಒಂದಾದರೆ ಒಂದಾದರೆ S is equal to 2p plus 7. S is equal to 2 P ಮೌಲ್ಯ ಒಂದಾಗಿದೆ. ಎರಡು ಒಂದೇ ಎರಡು, ಎರಡು ಒಂದೇ ಎರಡು ಪ್ಲಸ್ 7, 2 7 9. ಹಾಗಾದ್ರೆ S is equal to 9. ಅದರಲ್ಲಿ ಎರಡನೇದು ಮತ್ತೆ ಎರಡು, P is equal to 2 ಆದರೆ, P is equal to 2 ಆದರೆ, 2 ಆದರೆ ಏನಾಗುತ್ತೆ? S is equal to 2p plus 7. S is equal to 2, P ಯ ಮೌಲ್ಯ 2 ಅಂತ ಕಲ್ಪನೆ ಮಾಡ್ಕೊಂಡಿವಿ, ಪ್ಲಸ್ 7, 2 ಎರಡೇ 4, 4 ಪ್ಲಸ್ 7 11. ಹಾಗಾದ್ರೆ S is equal to 11. ಹೌದಾ? ಈ ಎರಡನ್ನು ಈಗ ಚಿತ್ರದಲ್ಲಿ ಹಾಕೋದಷ್ಟೇ. ಚಿತ್ರದಲ್ಲಿ ಹೆಂಗೆ ಹಾಕೋದು? ಇಲ್ಲ, ಈಗ ಇದನ್ನು ತೆಗಿತಾ ಹೋಗ್ತೀನಿ, ಚಿತ್ರದಲ್ಲಿ ತೋರಿಸ್ತಾ. ನಾನು ಹೇಳೋದು ಭಾಳ ಆಗಿದೆ. ಈ ಹೇಳೋದು ಭಾಳ ಅನ್ಸಾಗ ಎರಡು ಸೆಷನ್ ನಾನು ನಿಮಗೆ ಅರ್ಥ ಆಗಲಿ ಅಂತ ಮಾಡಿದ್ದೀನಿ. ನೀವು ಒಂದೇ ಪೇಪರ್ನ ಸಂಪೂರ್ಣ ಬಿಡಿಸ್ತೀರಿ, ನನಗೆ ಆ ವಿಶ್ವಾಸ ಇದೆ. ಮೊದಲು ನಿಮ್ಗೆ ಹಂಗೆ ಅನ್ಸುತ್ತೆ. ಎರಡನೇ ಲೆಕ್ಕ ನೀವೇ ಸ್ವತಂತ್ರವಾಗಿ ಮಾಡಿರಿ. ಎಲ್ಲಿ ತಪ್ತೀರಿ ಅದನ್ನು ನನಗೆ ಇಮಿಡಿಯೇಟಾಗಿ ಫೋನ್ ಮಾಡಿ ಕೇಳ್ರಿ, ಎಲ್ಲಿ ತಪ್ಪಿದ್ದೀರಿ ಅಂತ ನನಗೆ ಗೊತ್ತಾಗುತ್ತೆ. ಅಲ್ಲಿ ಅಂದ ತಕ್ಷಣ ಅದನ್ನು ಮತ್ತೊಮ್ಮೆ ಎಲ್ಲರೂ ಅವೇ ತಪ್ಪುಗಳನ್ನು ಮಾಡ್ತಿದ್ರೆ ಯಾವ ಸ್ಟೆಪ್ನಲ್ಲಿ ತಪ್ಪು ಮಾಡ್ತೀರಿ ಅಂತ ನನಗೆ ಗೊತ್ತಾದರೆ ತಕ್ಷಣ ಅದನ್ನು ವೀಡಿಯೋನ ಮತ್ತೊಮ್ಮೆ ಹೊಸ ವೀಡಿಯೋನ ಮಾಡ್ತೀನಿ. ಸೊ ಈಗ ಇದನ್ನು ಬೇಡಿಕೆ ಪಟ್ಟಿ ಮಾಡಿದ್ದೀವಿ, ನೀಡಿಕೆ ಪಟ್ಟಿ ಮಾಡಿದ್ದೀವಿ. ಅದನ್ನು ಈಗ ನಕ್ಷೆದಲ್ಲಿ ತೋರಿಸೋಣ. ನಕ್ಷೆಯಲ್ಲಿ ತೋರಿಸೋಣ. ಮೊದಲನೇ ಯಾವುದೇ ಇರಲಿ, ಇದನ್ನು ಮೂಲಾಕ್ಷರ, ಮೂಲ ಇಲ್ಲಿಂದಲೇ ಉದ್ಭವ ಆಗೋದು ಮೂಲ. ಓ, ಇದು ಎಕ್ಸ್, ಓ ಎಕ್ಸ್ ತಲಾಕ್ಷರ ರೇಖೆ, ಓ ವೈ, ಓ ವೈ ಲಂಬಾಕ್ಷರ ರೇಖೆ, ಓ ವೈ, ಓ ಎಕ್ಸ್ ತಲಾಕ್ಷರ ರೇಖೆ, ಓ ವೈ ಲಂಬಾಕ್ಷರ ರೇಖೆ. ಸಾಮಾನ್ಯವಾಗಿ ಬೆಲೆಯನ್ನು ಇಲ್ಲಿ ನೋಡ್ತಾ ಹೋಗ್ತೀನಿ. ಬೆಲೆ ಎಲ್ಲಿಂದ ಸಾಮಾನ್ಯವಾಗಿ ಬೆಲೆಯನ್ನು ನೋಡ್ಕೊಂಬಿಡೋಣ, ಹೈಯೆಸ್ಟ್ ಎಷ್ಟಿದೆ ಅಂತ. ಸಾಮಾನ್ಯವಾಗಿ 1 2 1 3 ಹಾಕೋಣ, ಇದಕ್ಕಿಂತ ಒಂದು ಜಾಸ್ತಿ ಹಾಕಿಬಿಡೋಣ. 1 2 3. ಈ ರೀತಿ ಕರೆಕ್ಟಾಗಿ ನೀವು ಅಲ್ಲಿ ಸ್ಕೇಲ್ ಇಟ್ಕೊಂಡು ಹಾಕ್ತೀರಿ. ಅಲ್ಲಿ ಗ್ರಾಫ್ ಪೇಪರ್ ಇರಲ್ಲ, ಹಾಗಾಗಿ ಸ್ವಲ್ಪ ರೇಖೆ ಅಲ್ಲಿ ವ್ಯತ್ಯಾಸ ಆದ್ರೂ ಅದ್ರ ಬಗ್ಗೆ ಅಷ್ಟು ಗಂಭೀರವಾಗಿ ಯೋಚನೆ ಮಾಡಬೇಡಿ. ಯಾಕಂದ್ರೆ ಗ್ರಾಫ್ನಲ್ಲಿ ಹಾಕಲ್ಲ ನಾವು, ಗ್ರಾಫ್ನಲ್ಲಿ ಲೆಕ್ಕ ತಗೊಂಡು ಹಾಕಿದ್ರೆ ಕರೆಕ್ಟಾಗಿ ಅದು ಅಳತೆ ಪ್ರಕಾರ ಬರ್ತದೆ. ನಾವು ಇಲ್ಲಿ ಆ ರೀತಿ ಮಾಡ್ತಾ ಇಲ್ಲ, ನಾವು ಹೀಗೆ ತೋರಿಸ್ತಾ ಇದ್ದೀವಿ, ಅಲ್ಲಿ ಏನು ತೊಂದರೆ ಆಗಲ್ಲ ನಿಮಗೆ ಅದು. ಸೊ ಇದನ್ನು ಈಗ ಬೇಡಿಕೆ ಮತ್ತು ನೀಡಿಕೆ ಎರಡು ಇಲ್ಲೇ ತೋರಿಸ್ಬಿಡೋಣ, ಒಂದೇ ಚಿತ್ರದಲ್ಲಿ ತೋರಿಸೋಣ, ಅದು ಏನು ತಪ್ಪಾಗಲ್ಲ. ಇದನ್ನ 2 ಹೈಯೆಸ್ಟ್ ಎಷ್ಟಿದೆ? 11.
11 ಇದೆ. 1 2 4 6 8 12, 2 4 6 8 12 ಹಿಂಗೆ ಇಲ್ಲಿ ತೋರಿಸೋಣ. ಈಗ ಫಸ್ಟ್ ಬೇಡಿಕೆಗೆ ಬರೋಣ. ಬೇಡಿಕೆ ಎಷ್ಟಿದೆ? 0 ಬೆಲೆ ಇದ್ದಾಗ 11 ಬೇಡಿಕೆ. 0 ಬೆಲೆ ಇದೆ, 11 ಇದೆ, ಇಲ್ಲಿದೆ 8 9 8 10 ಮಾಡಿ, ಸಾರಿ 10 12, ಕ್ಷಮಿಸಿ, 2 4 6 8 10 12 ಹಾಕಿದ್ದೀನಿ. ಈಗ 0 ಬೆಲೆ ಇದ್ದಾಗ 11 ಬೇಡಿಕೆ ಇದೆ. 0 ಬೇಡಿಕೆ ಬೆಲೆ ಇದ್ದಾಗ 11 ಇಲ್ಲಿದೆ ನೋಡಿ, 10 11 ಇಲ್ಲಿ ಬರುತ್ತೆ. ಇಲ್ಲೊಂದು ನಕ್ಷತ್ರ ಸ್ಟಾರ್ ಮಾರ್ಕ್ ಹಾಕಿ. ನೆಕ್ಸ್ಟ್ ಎರಡನೇದ್ರಿಂದ 1 ಬೆಲೆ ಇದ್ದಾಗ 9, 1 ಬೆಲೆ ಅಂದ್ರೆ ಇಲ್ಲಿದೆ ನೋಡಿ, 1 ಬೆಲೆ ಇಲ್ಲಿಂದ ಹುಡುಕ್ತಾ ಹೋಗ್ರಿ, 9 ಬೇಡಿಕೆ ಇಲ್ಲಿದೆ, ಇದು ಬೇಡಿಕೆನೂ ಹೌದು ನೀಡಿಕೆನೂ ಹೌದು. 8 ಇಲ್ಲಿದೆ, 9 ಇಲ್ಲಿರುತ್ತೆ. ಹಾಗಾಗಿ ಇನ್ನ 2 ಬೇಡಿಕೆ ಬೆಲೆ ಇದ್ದಾಗ 7 ಬೇಡಿಕೆ, 2 ಇಲ್ಲಿದೆ ನೋಡಿ, 7 8, ಹೌದಾ? ಇಲ್ಲಿ 6 ಇದೆ ಅಂದ್ರೆ ಇಲ್ಲಿ ಬರ್ತದೆ. ಈಗ ಇದನ್ನ ಕೂಡಿಸ್ಬಿಡಿ. ಈಗ ನೆನ್ಪು ಮಾಡ್ಕೊಳ್ಳಿ, BD ಬೇಡಿಕೆ ರೇಖೆ, BA first ಇಯರ್ನಲ್ಲಿ DD ಬೇಡಿಕೆ ರೇಖೆ ಎಳೆದಿದ್ದೀನಿ ನೋಡಿ ನಾನೇ ರೂಮ್ ನಂಬರ್ 2ರಲ್ಲಿ, ಹೌದಾ? ಬೇಡಿಕೆ ರೇಖೆ ಎಡದಿಂದ ಬಲಕ್ಕೆ ಇಳಿಮುಖವಾಗಿ ಚಲಿಸಿದೆ, ಎಡದಿಂದ ಬಲಕ್ಕೆ ಇಳಿಮುಖವಾಗಿ ಚಲಿಸಿದೆ. ಇದೇ ಬೇಡಿಕೆ ಬಿಂಬಕ. D is equal to 11 - 2B. ಈಗ ಪೂರೈಕೆ ಬಿಂಬಕಕ್ಕೆ ಬರೋಣ. ಪೂರೈಕೆ ಬಿಂಬಕ ಏನಾಗಿದೆ? 0 ಇದ್ದಾಗ, 0 ಬೆಲೆ ಇದ್ದಾಗ 7 6 7 ಇಲ್ಲಿ ಬರುತ್ತೆ. ಬೆಲೆ 1 ಇದ್ದಾಗ 9, ಬೆಲೆ 1 ಇದ್ದಾಗ 9 ಇಲ್ಲಿ ಬರುತ್ತೆ, 8 9. ಬೆಲೆ 2 ಇದ್ದಾಗ 11, ಬೆಲೆ 2 ಇದ್ದಾಗ 11, ಬೆಲೆ 2 ಇಲ್ಲಿದೆ 11 10 11 ಇಲ್ಲಿದೆ. ಈಗ ಇದನ್ನು ಕೂಡಿಸಿ SS ಪೂರೈಕೆ ರೇಖೆ, SS ಪೂರೈಕೆ ರೇಖೆ. S is equal to 2B plus 7 ನೀಡಿಕೆ ಬಿಂಬಕ. ಇಷ್ಟು ಮಾಡಿದ್ರೆ 10 ಮಾರ್ಕ್ಸ್ ಕೊಡ್ತಾರೆ. ನಾನು ಇದನ್ನು 2 ಸೆಷನ್ ನಿಮ್ಗೆ ಅರ್ಥ ಆಗಲಿ ಅಂತ ಮಾಡಿದ್ದೀನಿ. ಒಂದೇ ಸೆಷನ್ನಲ್ಲಿ ಅದನ್ನು ಮತ್ತೊಮ್ಮೆ ಬೇಕಾದ್ರೆ ಹೇಳಂದ್ರೆ ಒಂದೇ ಸೆಷನ್ನಲ್ಲೂ ಆ ರೀತಿ ರೆಕಾರ್ಡ್ ಮಾಡಿ ಇಟ್ಟಿದ್ದೀನಿ. ಮತ್ತೆ ಬೇಕಾದರೆ ಆಮೇಲೆ ಕೊನೆಗೆ ಹಾಕೋಣ ಅದನ್ನು ಅಂತಂತ ಹೇಳಿ ರಿವಿಷನ್ ಟೈಮ್ನಾಗ ಹಾಕೋಣ ಅಂತ ಇಟ್ಟಿದ್ದೀನಿ. ಈಗ ನೀವು ಎರಡೂ ಸೆಷನನ್ನು ನಿಧಾನವಾಗಿ ಒಂದು 3-4 ಸಲ ನೋಡಿ, ಆಮೇಲೆ ಮತ್ತೆ ನೆಕ್ಸ್ಟ್ ಸೆಷನ್ ಒಂದು ಲೆಕ್ಕ ಕೊಡ್ತೀನಿ. ಇವು ನೀವು ನೋಡಿದ ಮೇಲೆ ನೆಕ್ಸ್ಟ್ ಸೆಷನ್ ಸ್ಟಾರ್ಟ್ ಮಾಡೋ ಹೊತ್ತಿನಾಗೆ ಈ ಲೆಕ್ಕನ ಇನ್ನೊಂದು ಲೆಕ್ಕ ಕೊಡ್ತೀನಿ, ನೀವು ಮಾಡಿ ನೋಡಿ. ಆನ್ಸರ್ ಬಂತು ಸರಿ, ಬರಲಿಲ್ಲ ಅಂದರೆ ಎಲ್ಲಿ ಡೌಟ್ ಇದೆ ಅಂದ ತಕ್ಷಣ ನನಗೆ ಹೇಳಿ. ನಿಮಗೆ ಧನ್ಯವಾದ.